ಸತ್ಯ ವಿಚಾರಗಳನ್ನು ತಿಳಿಸುವ ಉದ್ದೇಶವೇ.
ನಮಸ್ಕಾರ, ನಾನು ನಿಮ್ಮ Dvg Voice Radhika. ಇವತ್ತು ನಮ್ಮ ಜೊತೆ ನಮ್ಮ ಎಂ ಡಿ ಅವರು ಇದ್ದಾರೆ.
ನಮಸ್ಕಾರ. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರದ ಜಾಗದಲ್ಲಿ ಅಂದ್ರೆ ಗೋಮಾಳ ಜಾಗದಲ್ಲಿ ಮನೆ ಅಥವಾ ಮಳಿಗೆಗಳನ್ನ ಕಟ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತಿನ ವಿಶೇಷ ನ್ಯಾಯಾಲಯ ಯಾವ ರೀತಿಯ ತೀರ್ಪನ್ನು ಕೊಟ್ಟಿದೆ, ನೀವು ಸ್ವಲ್ಪ ವೀಕ್ಷಕರಿಗೆ ತಿಳಿಸ್ಕೊಡಿ.
ಮೈಲನಹಳ್ಳಿಯ ಗ್ರಾಮದ ನಿವಾಸಿ ಚೌಡಪ್ಪ ಅವರಿಗೆ ಕರ್ನಾಟಕ ಭೂ ಕಬಳಿಕೆ ನಿಷೇಧ ವಿಶೇಷ ನ್ಯಾಯಾಲಯ ಬಂದ್ ಒಂದು ವರ್ಷ ಸಾದಾ ಶಿಕ್ಷೆ ನೀಡಿದೆ. ಜೊತೆಗೆ ಐದು ಸಾವಿರ ದಂಡ ನಿಷೇಧಿಸಿದೆ.
ಇದು ಬೆಂಗಳೂರು ಗ್ರಾಮಾಂತರ ಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಘಟನೆಯಾದರೆ, ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಐವತ್ತೊಂದು ಬಾರ್ ಒಂದರಲ್ಲಿ ಹನ್ನೆರಡು ಗುಂಟೆ ಗ್ರಾಮ ಠಾಣಕ್ಕೆ ಸೇರಿರ್ತಕ್ಕಂಥ ಜಾಗವನ್ನ ಈ ಒಂದು ಎಂಟು ತಿಂಗಳ ಕೆಳಗೆ ನಾವು ಇಒ ಕಚೇರಿಗೆ ಕೊಟ್ಟಿರ್ತೀವಿ, ನಾವು ನಮ್ಮ ತಂಡದ ವತಿಯಿಂದ. ಅದರಲ್ಲಿ ನೈಜ ನಾಯಕ ಬೇಡ್ರ ಪಡೆ ಆಯಿತು, ಮದಕರಿ ನಾಯಕ ಸೇವಾ ಸಮಿತಿ ಆಯಿತು, Dvg Voice ಆಯಿತು, ಎಲ್ಲವೂ ಕಮಿಟ್ಮೆಂಟ್ ಆಗಿ ಆ ಒಂದು ಜಾಗವನ್ನ ಹದುಬಸ್ತು ಮಾಡಿ ಗ್ರಾಮ ಠಾಣೆಗೆ ಬಿಡಿಸಿಕೊಟ್ಟಿರ್ತೀವಿ. ಅದಕ್ಕೂ ಆದೇಶ ಈಗಾಗಲೇ ಬಂದಿದೆ. ಅದ್ರ ಬಗ್ಗೆ ಸಂಪೂರ್ಣ ವಿವರವನ್ನ ನಿಮಗೆ ತಿಳಿಸ್ತೀನಿ. ಇದು ತಾಲೂಕ್ ಪಂಚಾಯಿತಿ ಕಾರ್ಯಾಲಯ ಜಗಳೂರು, ಅಲ್ಲಿರ್ತಕ್ಕಂಥ ಇಒ ಕೆಂಚಪ್ಪನವರು ಕೊಟ್ಟಿರ್ತಕ್ಕಂಥ, ಇಒ ಮೀನ್ಸ್ ಅಭಿವೃದ್ಧಿ ಅಧಿಕಾರಿ, ತಾಲೂಕ್ ಅಭಿವೃದ್ಧಿ ಅಧಿಕಾರಿಗೆ ಇಒ ಅಂತ ಹೇಳ್ತಾರೆ. ಹಾಗಾಗಿ ಜಗಳೂರು ತಾಲೂಕು ಬಿಳಿಚೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬಿಳಿಚೋಡು ಸರ್ವೆ ನಂಬರ್ ಆಯ್ತು. ನೆಕ್ಸ್ಟ್ ಅದರಿಂದ ಕೊಟ್ಟಿರ್ತಕ್ಕಂಥ ಗೌರವಾನ್ವಿತ ನ್ಯಾಯಾಧೀಶರು ಉಚ್ಚ ನ್ಯಾಯಾಲಯ ಬೆಂಗಳೂರವರ, ಅಂದ್ರೆ ನಾನು ಹೇಳೋದು ಒಂದು ಅರ್ಥ ಆಗ್ತಾ ಇರ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಾವು ಸರ್ಕಾರಿ ಜಾಗವನ್ನ ಸರ್ಕಾರಿ ಜಾಗ ಅಂತ ತಿಳಿಸಿಬಿಟ್ಟು ಕೋರ್ಟಿಗೆ ಅಪ್ಪೀಲ್ ಹೋದ್ರೂನು ಅಥವಾ ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸಿದ್ರು ಕೇಸನ್ನ ಮುಂದಕ್ಕೆ ಹಾಕ್ಬೋದಾ? ಇದು ತಿಳಿದಂತ ಬುದ್ಧಿವಂತರು ವಕೀಲರುಗಳು ಹೇಳ್ಬೇಕಾಗಿರ್ತಕ್ಕಂಥ ವಿಚಾರ ಇದು. ಯಾಕೆ ಅಂತ ಹೇಳಿದ್ರೆ, ಒಂದು ಸರ್ಕಾರದ ಜಾಗದಲ್ಲಿ ಅಕ್ರಮವಾಗಿ ಮಳಿಗೆಗಳನ್ನು ಕಟ್ಕೊಂಡು ನಂದೇ ಜಾಗ ಅಂತ ಶೆಟ್ ಹೊಡಿತಾ ಇರ್ತಕ್ಕಂಥ ಪ್ರಕಾಶಿ ಆಗಿರ್ಬೋದು, ಕೊಟ್ರೇಶಿ ಆಗಿರ್ಬೋದು, ಇನ್ನು ಅವ್ರ ತಮ್ಮ ಒಬ್ಬನಿದ್ದಾನೆ. ಇವ್ರು ಇವರೆಲ್ಲ ಇವ್ರಿಗೆಲ್ಲ ಯಾವ ರೀತಿಯಾಗಿ ಶಿಕ್ಷೆ ಕೊಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಇದು ಆ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಬಿಳಿಚೋಡು ಗ್ರಾಮದ್ದು. ಆ ಮತ್ತೆ ಅದಕ್ಕೆ ಸ್ಟೇ ತಂದಿದ್ದಾರೆ, ಕೋರ್ಟಿನಿಂದ ಸ್ಟೇ ತಗೊಂಡ್ಬಂದಿರ್ತಕ್ಕಂಥ ಲೆಟರ್ ಇದು. ನೋಡಿ, ಸರ್ಕಾರದ ಜಮೀನು ಅಂತ ತಾಲೂಕು ಇಒನೇ ಕೊಟ್ಟಿರ್ತಕ್ಕಂಥ ಲೆಟ್ರು, ಮತ್ತೆ ಇವರು ಮುಂದೆ ಹೋಗಿ ಸ್ಟೇ ತಂದಿದ್ದಾರೆ ಅಂತ ಹೇಳಿದ್ರೆ, ಸರ್ಕಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಥವಾ ನಮ್ಮ ಸಂವಿಧಾನದಲ್ಲಿ ಏನಾದ್ರೂ ಒಂದು ಆದೇಶ ಚೇಂಜ್ ಮಾಡ್ಬೋದಾ? ಯಾಕಂದ್ರೆ ಯಾವುದೇ ರೀತಿ ರೆಕಾರ್ಡ್ಸ್ ಇಲ್ದಲೆ ಕೋರ್ಟ್ಗೆ ಸ್ಟೇ ತಗೊಂಡ್ಬಂದ್ರೆ ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿಗೆ ಆ ಶಿಕ್ಷೆ ಕೊಡದ ರೀತಿಯಲ್ಲಿ ಕಾನೂನಿನ ಸುವ್ಯವಸ್ಥೆ ಅಡಿಯಲ್ಲಿ ಒಂದು ಸೆಕ್ಷನ್ ಇದೆ ಅಂದಂಗ ಆಯ್ತು. ಯಾಕೆಂದ್ರೆ ಸರ್ಕಾರದ ಜಾಗ ಅಂತ ಹೇಳಿದ್ರೆ ಅದು ಬಡವರ ಜಾಗ. ಬಡವರ ಜಾಗ ಅಂತ ಹೇಳಿದ್ರೆ ಅದು ನಿರ್ಗತಿಕರಿಗೆ ಅಥವಾ ಮನೆ ಇಲ್ಲದವರಿಗೆ, ಕಡು ಬಡವರಿಗೆ ಕೊಡಬೇಕಾಗಿರ್ತಕ್ಕಂಥ ಜಾಗ ಅದು. ಅಂತ ಜಾಗಕ್ಕೆ ಗೋಮಾಳ ಜಾಗ ಅಂತ ಹೇಳ್ತೀವಿ ಅಥವಾ ಸರ್ಕಾರಿ ಜಾಗ ಅಂತ ಹೇಳ್ತೀವಿ. ನೋಡಿ, ಅಲ್ಲಿ ಬಿಳಿಚೋಡಲ್ಲಿ ಆ ವಿಡಿಯೋ ನೋಡಿ, ವಿಡಿಯೋ ಬರ್ತಾ ಇದೆ ಬಿಳಿಚೋಡಿನ ವಿಡಿಯೋ. ಅವತ್ತಿನ ದಿವಸ ನಮ್ಮವೆಲ್ಲ ಕೆಲಸಗಳನ್ನೆಲ್ಲ ಬಿಟ್ಟು ಹೋಗ್ತೀನಿ ನಾನು, ಎಲ್ಲ ದಾಖಲೆಗಳನ್ನ ತೆಗೆದುಕೊಂಡು ನಮ್ಮ ತಂಡದೊಂದಿಗೆ. ಆ ಜೆ ಸಿ ಬಿ ತಗೊಂಡ್ಬಂದು ಪೂರ್ತಿ ಹದಬಸ್ತ್ ಮಾಡಿಸ್ತೀನಿ. ತಾಲೂಕು ಸರ್ವೆ ಅವರು ಸಹ ಬಂದಿದ್ರು ಅವತ್ತು, ಹುಸೇನ್ ಅವರು, ಗ್ರಾಮ ಪಂಚಾಯತಿ P D O Nandish Kumar ಸಮೇತನು ನಾನು ಕರೆಸಿದ್ದೀನಿ. ಅವತ್ತಿನಿಂದ ಇವತ್ತಿನವರೆಗೂ ಯಾವುದೇ ಕಾರಣಕ್ಕೂ ಅದನ್ನ ಮಳಿಗೆಗಳನ್ನ ಡೆಮಾಲಿಷ್ ಮಾಡಿಲ್ಲ. ಅವತ್ತಿನ ದಿವಸನೇ ಇ ಒ ಅವರು ಆರ್ಡರ್ ಮಾಡಿದ್ದಾರೆ. ಇ ಒ ಆರ್ಡರ್ ಮಾಡಿರ್ತಕ್ಕಂಥದ್ದು ಇದೆ ಅಧಿಕೃತ ಪ್ರಮಾಣ ಪತ್ರ. ಬಟ್ ಇಲ್ಲಿ ಹಣ ಇದ್ದವರು ಸರ್ಕಾರಿ ಜಾಗವನ್ನ ನುಂಗಬಹುದು, ಬಡವರು ಏನಾದ್ರೂ ಮನೆ ಕಟ್ಕೊಂಡಿದ್ರೆ ಶ್ರೀಮಂತರಿಗೆ ತೊಂದರೆ ಆಕತ್ತೆ ಅಂತ ಹೇಳ್ಬಿಟ್ಟು ಮನೆಗಳನ್ನೆಲ್ಲ ಕೆಡವಿ ಗಂಜಿ ಕೇಂದ್ರ ಕಳಿಸಿದಾರಲ್ಲ ಮೂವತ್ತಾರು ಮನೆಯವ್ರನ್ನ. ಹ್ಮ್ ಅವ್ರನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ? ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಓಕೆ, ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷದಿಂದ ಕಟ್ಕೊಂಡಿದ್ದಾರೆ. ಇವ್ರು ಕಟ್ಕೊಂಡಿರ್ತಕ್ಕಂಥದ್ದು ಅಕ್ರಮನೆ. ಇಂಥವ್ರನ್ನ ಖಾಲಿ ಮಾಡಿಸ್ಬೇಕು ಅಂತ ಬಡವ್ರನ್ನ ಖಾಲಿ ಮಾಡಿಸ್ಬೇಕು.
ಇಂಥವ್ರನ್ನ ಖಾಲಿ ಮಾಡಿಸ್ಬೇಕು. ಯಾಕಂದ್ರೆ ಅವ್ರ ಅವ್ರ ಹತ್ರ ದುಡ್ಡಿದೆ, ಶ್ರೀಮಂತಿಕೆ ಇದೆ ಅಂತ ಬಡವ್ರ ಮೇಲೆ ದರ್ಪ ಮಾಡಕ್ ಹೋಗ್ಬಾರ್ದು. ಎಲ್ಲಿ ಹೋಗ್ತಾರೆ ಬಡವರು? ಯಾಕಂದ್ರೆ ಇವ್ರ ಹತ್ರ ದುಡ್ಡ ದುಡ್ಡು ಐತಂತನ, ಅಥವಾ ಬಡವರಾಗಿ ಹುಟ್ಟಿದ ತಪ್ಪು ಅವ್ರದೇ ತಪ್ಪ?
ಈ ಸರ್ಕಾರಿ ಅಧಿಕಾರಿಗಳು ಮಾಡಬೇಕಾಗಿರೋ ಕೆಲಸ ಏನ್ ಹೇಳಿ?
ಒಳ್ಳೆ ಕೆಲಸನ ಮಾಡ್ಬೇಕು, ಬಡವರಿಗೆ ಸಪೋರ್ಟ್ ಮಾಡ್ಬೇಕು. ಅವ್ರ ಹತ್ರ ಅಧಿಕಾರ ಐತಿ, ದುಡ್ಡೈತಿ, ಕೈ ಕೆಳಗೆ ಇನ್ನೊಬ್ರು ಕೆಲಸ ಮಾಡ್ತಾರೆ, ನಮ್ಮ ಹತ್ರ ಅವ್ರ ಅದಾರೆ ಇವ್ರ ಅದಾರೆ ಅಂತ ಕೊಚ್ಕೊಂಡ್ ಓಡಾಡ್ಬಾರ್ದು. ಬಡವರಿಗೆ ಸಹಾಯ ಮಾಡಿದ್ರೆ ಸತ್ತಾಗಾದ್ರೂ ನಾಲ್ಕಡಿ ಮಣ್ಣಾಕಿ ನೆನ್ಸಿ ಕೂಳ್ ತಿಂತಾರೆ.
ಇದು ಉದ್ದೇಶ. ನಾವು ನಿಮಗೆ ಸರ್ಕಾರಿ ಅಧಿಕಾರಿಗಳನ್ನ ತೆಗಳಬೇಕು ಅನ್ನೋದಲ್ಲ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು. ಸರ್ಕಾರಿ ಅಧಿಕಾರಿಗಳು ಬಂದಿರೋದು ಬಡವರ ಉದ್ಧಾರಕ್ಕೋಸ್ಕರ, ಶ್ರಮಿಕರ ಉದ್ಧಾರಕ್ಕೋಸ್ಕರ. ಅದಕ್ಕೋಸ್ಕರ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಅಧಿಕಾರಿಗಳನ್ನ ಯಾರು ಅವ್ರು ಬೈತಾ ಇಲ್ಲ, ಯಾರನ್ನೂ ತೆಗಳ್ತಾ ಇಲ್ಲ. ಬಟ್ ಉತ್ತಮವಾದ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಯಾರೋ ದುಡ್ಡು ಕೊಟ್ಟಿದ್ದಾನೆ ಅಂತಂದು ಮಳಿಗೆಗಳನ್ನ ಬಿಡ್ತೀರಾ? ಅದೇ ಬಡವರು ಇಪ್ಪತ್ತು ಮೂವತ್ತು ಹತ್ತು ಹದಿನೈದು ಸೈಟ್ಗಳು ಕಟ್ಕೊಂಡು ಅವ್ರ ಮನೆಗಳು ಕಟ್ಕೊಂಡು ಜೀವನ ಮಾಡಿದ್ರೆ ರಾತ್ರಿ ರಾತ್ರಿನೇ ಹೋಗ್ಬಿಟ್ಟು ಆ ಬಿಲ್ಡಿಂಗ್ಗಳನ್ನೆಲ್ಲ ಹೊಡೆದಾಕಿದ್ದಾರೆ. ಚಿಕ್ಕ ಚಿಕ್ಕ ಮನೆಗಳು. ಇವತ್ತು ಒಬ್ಬ ಮನೆ ಕಟ್ಟಬೇಕು ಅಂದ್ರೆ ಒಂದೂವರೆಯಿಂದ ಎರಡು ಲಕ್ಷ ಬೇಕು.
ಹೌದು
ಸುಮಾರು ಇಪ್ಪತ್ತು ವರ್ಷದಿಂದ ಬಂದಿರತಕ್ಕಂಥ ನೋಡಿದ್ರು ಅಲ್ಲಿಗೆ ಹಾಕಿದ್ದಾರೆ ಗಂಜಿ ಕೇಂದ್ರ. ಗಂಜಿ ಕೇಂದ್ರ ಗೊತ್ತಿದೆಯಲ್ಲ, ನೀವು ಸಹ ಬಂದಿದ್ರ ಪ್ಲೇಸಿಗೆ.
ಹಾ ಸರ್, ಎಸ್, ತುಂಬಾ ನೋವಾಯ್ತು ಸರ್.
ಅವ್ರನ್ನೆಲ್ಲ ನೋಡಿದಾಗ ಏನ್ ಅನಿಸ್ತು? ಚಿಕ್ಕ ಚಿಕ್ಕ ಮಕ್ಕಳು,
ಜೀವನದಲ್ಲಿ ಬಡವರಾಗಿ ಹುಟ್ಟಬಾರ್ದಂತೆ ಒಂದು ಕ್ಷಣ ಅನ್ಸೋಯ್ತು
ಅಲ್ಲಿ ಎಂತೆಂತ ಜನ ಇದ್ರು, ಹ ಪ್ರೆಗ್ನೆಂಟು, ಹ ಅಲ್ಲಿರ್ತಕ್ಕಂಥ ಬಗ್ಗೆ ನೀವೇ ಹೇಳ್ಬಿಡಿ.
ಸರ್. ಚಿಕ್ಕ
ಅಲ್ಲಿ
ತುಂಬಾ ಬೇಜಾರಾಗುತ್ತೆ ಸರ್ ಅವ್ರ ಬಗ್ಗೆ ಮಾತಾಡಕಂದ್ರೆ. ಯಾಕಂದ್ರೆ ಚಿಕ್ಕ ಮಕ್ಳು ಇದ್ರು, ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳು, ವಯಸ್ಸಾದ ಅಜ್ಜಿ ತಾತ, ಕೆಲಸ ಮಾಡೋನ್ ದುಡ್ಕೊಂಡ್ ತಿನ್ನೋರು, ಹಗ್ಲಿಂದಾಗ್ಲೇ ಕೆಲ್ಸಕ್ಕೆ ಹೋಗಿ ರಾತ್ರಿ ಬಂದ್ ಮನೆಯ ಮಕ್ಕನಕ್ಕೆ ನೆಮ್ಮದಿಯಾಗಿ ಜಾಗ ಇಲ್ಲ ಅಂದ್ರೆ ಅವ್ರು ಎಲ್ಲಿಗೆ ಹೋಗ್ಬೇಕು? ನೀವೇ ಹೇಳಿ ಸರ್.
ಹ್ಮ್ ಈ ರೀತಿಯಾಗಿ ಯಾಕೆಂದ್ರೆ ಈ ಹೆಣ್ಮಕ್ಳ ಕಡೆಯಿಂದ ಆಂಕರಿಂಗ್ ಯಾಕೆ ಮಾಡಿಸ್ತೀವಿ ಅಂತ ಹೇಳಿದ್ರೆ, ಕೆಲವ್ರು ಯಾರೇ ಹೇಳ್ತಾರೆ ಹೆಣ್ಮಕ್ಳಿಂದ ಆಂಕರ್, ಹೆಣ್ಮಕ್ಳು ನೋವುಗಳು ಗೊತ್ತಾಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ಹೆಣ್ಮಕ್ಳು ಆಂಕರಿಂಗ್ ಮಾಡಿಸ್ಬೇಕು. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಸರ್ವ ಧರ್ಮವನ್ನ ಪ್ರೀತಿಸುವಂತ ದೇಶ ನಮ್ಮ ಭಾರತ ದೇಶ. ಹಾಗಾಗಿ ಪುರುಷರಿಗೆ ಎಷ್ಟು ಪ್ರಧಾನವಿದೆಯೋ ಮಹಿಳೆಯರಿಗೂ ಅಷ್ಟೇ ಪ್ರಧಾನ ಇದೆ. ಯಾರೇ ನೊಂದಿರ್ತಕ್ಕಂಥ ವ್ಯಕ್ತಿಗಳು ಅಥವಾ ನೊಂದಿರ್ತಕ್ಕಂಥ ವಿಚಾರವನ್ನ ನಮ್ಮ ಚಾನಲ್ನಲ್ಲಿ ಯಾವುದೇ ಕಾರಣಕ್ಕೂ ಹಣ ಇಲ್ಲದೆ ಪ್ರಸಾರ ಮಾಡುವ ಏಕೈಕ ಚಾನಲ್ ಅದು ನಮ್ಮ ಆ, ಈ ವರದಿಗಾರರಾಗಿರ್ಬೋದು ಅಥವಾ ನಮ್ಮ ಆಂಕರ್ ಆಗಿರ್ಬೋದು ಅಥವಾ ನಮ್ಮ ಚಾನಲ್ ಎಂ ಡಿ ನಾನೇ ಆಗಿರ್ಬೋದು. ಇಲ್ಲಿ ದುಡ್ಡು ತಗೊಂಡು ಯಾವುದೇ ರೀತಿ ನ್ಯೂಸ್ಗಳು ಮಾಡಲ್ಲ. ತಪ್ಪನ್ನ ತಪ್ಪು ಅಂತ ನೇರವಾಗಿ ಹೇಳ್ತೀವಿ, ಸರಿ ಇದ್ದದ್ದನ್ನ ಸರಿ ಇದೆ ಅಂತ ತೋರಿಸ್ತೀವಿ ಅಲ್ವಾ ಮೇಡಮ್?
Yes sir.
ಇದು ನಮ್ದು ನೋಡಿ. ಈಗ ಬಿಳ್ಚೋಡ್ ವಿಚಾರಕ್ಕೆ ಬರ್ತೀನಿ. ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಗೊಂಡ್ಬಂದಿದ್ದಾರೆ. ಆ ಆ ಸ್ಟೇ ಯಾರ್ಯಾರು ತಂದಿದ್ದಾರೆ ಅಂತ ನಮ್ಮ ರಿಪೋರ್ಟರ್ ಹೇಳ್ತಾರೆ ಅಥವಾ ನಮ್ಮ ಆಂಕರ್ ಹೇಳ್ತಾರೆ. ಇದು ನೋಡಿ ಮೇಡಮ್, ಇದು.